ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಚಳುವಳಿಗಳ ಪುಟಗಳಲ್ಲಿ ಕೋಟಿಗಾನಹಳ್ಳಿ ರಾಮಯ್ಯನವರ ಹೆಸರು ತುಂಬ ಅಳಿಸಲಾರದಂತಹ ಒಂದು ಅಮರಾಕ್ಷರಗಳಲ್ಲಿ ಬರೆಯುವ ಹೆಸರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಒಂದು ಮಾನವೀಕರಣದ ಚಲನೆಯನ್ನು, ಮಾನವೀಕರಣದ ಪಾಠಗಳನ್ನು ಹೇಳಿಕೊಟ್ಟಂಥವರು. ಕೋಟಿಗಾನಹಳ್ಳಿ ರಾಮಯ್ಯನವರ ಮೇಲೆ ಕೆಲವು ಕಿಡಿಗೇಡಿಗಳು ಕೋಲಾರದಲ್ಲಿ ನಿನ್ನೆ ದಿನ ಹಲ್ಲೆ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾದಂಥ ಸಂಗತಿ. ಕೋಲಾರ ಜಿಲ್ಲೆ ಒಂದು ಅರ್ಥದಲ್ಲಿ ದಲಿತ ಚಳುವಳಿಯನ್ನು ಉತ್ಕರ್ಷಾವಸ್ಥೆಗೆ ತಲುಪಿಸಿದಂತಹ ತಾಯಿ ನೆಲ. ಕೋಲಾರದಲ್ಲಿ, ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ದಲಿತರ ಮೇಲೆ ಅವ್ಯಾಹತವಾಗಿ ಹಲ್ಲೆಗಳು, ಅತ್ಯಾಚಾರಗಳು ಮತ್ತು ಕೊಲೆಗಳು ಇಂಥವೆಲ್ಲ ನಡೀತಾ ಇದ್ದಾವೆ. ಕೋಟಿಗಾನಹಳ್ಳಿ ರಾಮಯ್ಯನವರು ಇಂಥವುಗಳನ್ನೆಲ್ಲಕ್ಕೂ ಲಗಾಮು ಹಾಕುವ ಮತ್ತು ಎಲ್ಲರಿಗೂ ಉಳಿವಿನ ಪಾಠಗಳನ್ನು, ನಮ್ಮನ್ನು ಬಾಳಿಸುವ ಪಾಠಗಳನ್ನು ಹೇಳಿಕೊಡುವಂತಹ ತಾಯಿ ಜೀವ ಅದು. ಕೋಲಾರದ ತೇರಹಳ್ಳಿ ಬೆಟ್ಟದ ಮೇಲೆ ಶಿವಗಂಗೆ ಗ್ರಾಮದ ಜಿಂಕೆ ರಾಮಯ್ಯನ ಜೀವತಾಣದಲ್ಲಿ ಆದಿಮ ಸಾಂಸ್ಕೃತಿಕ ಕೇಂದ್ರವನ್ನು ಕಟ್ಟಿ ಎಳೆಚಿಗುರು ಪ್ರತಿಭೆಗಳಿಗೋಸ್ಕರ ಮಕ್ಕಳ ಬೇಸಿಗೆ ಶಿಬಿರವನ್ನು ಪ್ರಾರಂಭಿಸಿ ಆ ಮೂಲಕ ಒಂದು ರೀತಿಯ ಅನೌಪಚಾರಿಕವಾದಂತಹ ಸಾಂಸ್ಕೃತಿಕ ಶಿಕ್ಷಣವನ್ನು ಕೊಡ್ತಾ, ಏನು ಒಂದು ಕೋಮುವಾದದ ವಿಷಗಾಳಿ ಬೀಸ್ತಾ ಇದೆ, ಒಂದು ಮತೀಯವಾದ, ಒಂದು ಧಾರ್ಮಿಕ ಅಸಹನೆ ಇಂಥವುಗಳೆಲ್ಲ ನಮ್ಮ ಬದುಕನ್ನು ಬೇಯಿಸ್ತಾ ಇದೆ, ಅಂಥವುಗಳ ವಿರುದ್ಧವಾಗಿ ಚಿಂತನೆಗಳನ್ನು ನೀಡ್ತಾ, ಶಿಕ್ಷಣದ ಪಾಠಗಳನ್ನು ರೂಪಿಸ್ತಾ, ಎಲ್ಲ ಜನವರ್ಗಗಳ, ಎಲ್ಲ ಧರ್ಮೀಯರ, ಎಲ್ಲ ಸಾಮಾಜಿಕ ವಲಯಗಳ ಮಕ್ಕಳಿಗೆ ಅಲ್ಲಿ ಆಶ್ರಯ ಕೊಟ್ಟು ಇಡೀ ವರ್ಷ ಪೂರ್ತಿ ಒಂದು ಹೊಸ ಚಿಂತನೆಗಳನ್ನು ರೂಪಿಸುವ ಮತ್ತು ದೊಡ್ಡವ್ರಿಗೆ, ಹಿರಿಯರಿಗೂ ಕೂಡ ಅಲ್ಲಿ ಅನೇಕ ರೀತಿಯ ಕಾರ್ಯಾಗಾರಗಳನ್ನು, ಗೋಷ್ಠಿಗಳನ್ನು, ಚಿಂತನಾಗೋಷ್ಠಿಗಳನ್ನು, ಶಿಬಿರಗಳನ್ನು ಏರ್ಪಡಿಸ್ತಾ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಹೇಳ್ತಾರೆ ಕುವೆಂಪು ಅವರು, ಹಾಗೆ ಒಂದು ಆರೋಗ್ಯವಂತ ಶಾಂತಿಯುತವಾದಂಥ ಒಂದು ಹೂದೋಟವನ್ನ ನಿರ್ಮಾಣ ಮಾಡೋದಕ್ಕೆ ಸತತವಾಗಿ ದುಡಿತಾ ಬಂದವರು ಕೋಟಿಗಾನಹಳ್ಳಿ ರಾಮಯ್ಯನವರು. ಒಬ್ಬ ಕವಿಯಾಗಿ, ಪತ್ರಕರ್ತನಾಗಿ, ಸಾಮಾಜಿಕ ಹೋರಾಟಗಾರನಾಗಿ, ನಾಟಕಕಾರನಾಗಿ, ಹೀಗೆ ಬಹುಮುಖಿ ಪ್ರತಿಭೆಗಳ ಕೂಡಲ ಸಂಗಮ ಕೋಟಿಗಾನಹಳ್ಳಿ ರಾಮಯ್ಯನವರು. ಕರ್ನಾಟಕದ ಚರಿತ್ರೆಯಲ್ಲಿ, ಆಧುನಿಕ ಭಾರತ ಚರಿತ್ರೆಯಲ್ಲಿಯೇ ಬಹಳ ದೊಡ್ಡ ಸಾಂಸ್ಕೃತಿಕ ಹೆಸರು ರಾಮಯ್ಯನವರು. ಇಂಥ ರಾಮಯ್ಯನವರು ಬಹಳ ದೊಡ್ಡ ವ್ಯಕ್ತಿತ್ವವಾದಂಥ ರಾಮಯ್ಯನವರ ಮೇಲೇನೆ ಅಲ್ಲಿ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ ಅಂದರೆ ಇನ್ನು ಸಾಮಾನ್ಯರ ಪಾಡೇನು ಅಂತ ಹೇಳಿ ಯೋಚನೆ ಮಾಡಬೇಕು. ಅಲ್ಲಿ ತೇರಳ್ಳಿ ಬೆಟ್ಟದ ಮೇಲೆ ಪಾಪರಾಜನಹಳ್ಳಿ ಹತ್ತಿರ ಒಂದು ಧ್ವನಿವರ್ಧಕಗಳನ್ನು ಹಾಕ್ಕೊಂಡು, ಸೌಂಡ್ ಸಿಸ್ಟಮ್ ಹಾಕ್ಕೊಂಡು ದೊಡ್ಡದಾಗಿ ಹಾಡುಗಳನ್ನು ಎಲ್ಲ ಹಾಕಿ ಡಿಸ್ಟರ್ಬ್ ಮಾಡ್ತಾ ಇರುವಾಗ ಕೋಟಿಗಾನಹಳ್ಳಿ ರಾಮಯ್ಯನವರಿಗೆ ಒಂದು ಓದಿಗೆ, ಬರಹಕ್ಕೆ, ಅವರ ಒಂದು ಧ್ಯಾನಸ್ಥ ಸ್ಥಿತಿನಲ್ಲಿ ಅವರು ಇರ್ತಾರೆ. ಓದು ಬರಹಗಳಲ್ಲಿ ನಾಳೆಯ ಬದುಕು ಹೇಗೆ ಹಸನುಗೊಳಿಸಬೇಕು ಅಂತ ಒಂದು ನಾಟಕ ಬರಿತಲೋ, ಕವಿತೆ ಬರಿತಾನೋ, ಒಂದು ಸಾಹಿತ್ಯ ಕೃತಿಯನ್ನು ಓದುತ್ತಾನೋ, ಹೊಸ ಚಿಂತನೆಗಳನ್ನು ರೂಪಿಸುವ ಕಡೆಗೆ ಆಲೋಚನೆ ಮಾಡುವಂಥ ಅಂಥ ಸಂದರ್ಭದಲ್ಲಿ ಅವರಿಗೆ ಸಹಜವಾಗಿ ಅಡಚಣೆ ಆಗಿದೆ ಆ ಧ್ವನಿವರ್ಧಕದಿಂದ, ಆ ಶಬ್ದದಿಂದ. ಹೋಗಿ ಮಾತಾಡಿದ್ದಾರೆ. ಅಮೋಘ ವರ್ಷ ಕೋಟಿಗಾನಹಳ್ಳಿ ರಾಮಯ್ಯನವರ ಮಗ ಅವರು ಮತ್ತು ರಾಮಯ್ಯನವರು ಈ ಥರ ಧ್ವನಿವರ್ಧಕಗಳನ್ನು ಹಾಕಿ ಯಾಕೆ ಶಾಂತಿಯ ಒಂದು ವಾತಾವರಣವನ್ನು ಕದಡಿ ಶಬ್ದಗಳಿಂದ ತುಂಬ್ತಾ ಇದ್ದೀರಾ, ಇಂಥ ಒಂದು ಶಬ್ದ ಮಾಲಿನ್ಯದಲ್ಲಿ ನಾನು ಧ್ಯಾನಸ್ಥನಾಗಿ ಓದ್ಕೊಳ್ಳೋದಕ್ಕೆ, ಬರ್ಕೊಳ್ಳೋದಕ್ಕೆ, ಚಿಂತನೆಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೋಗಿ ಸಹಜವಾಗಿ ಕೇಳಿದ್ದಾರೆ. ಕೇಳಿದಾಗ ಅಲ್ಲಿನ ಜನರ ನಡುವೆ ಮಾತಿಗೆ ಮಾತು ಬೆಳೆದು ಆ ಪಾಪರಾಜನಹಳ್ಳಿಯ ಕೆಲವರು ಹಲ್ಲೆ ನಡೆಸಿದ್ದಾರೆ ಕೋಟಿಗಾನಹಳ್ಳಿ ರಾಮಯ್ಯನವರು ಮತ್ತು ಅವರ ಮಗನ ಮೇಲೆ. ಕೋಟಿಗಾನಹಳ್ಳಿ ರಾಮಯ್ಯನವ್ರಿಗೆ ಅವ್ರಿಗೆ ಕಣ್ಣಿಗೆ ಒಂದು ಸ್ವಲ್ಪ ಪೆಟ್ಟು ಬಿದ್ದಿದೆ. ನಿನ್ನೆ ದಿವಸ ಅವರು ಹೋಗಿ ಆಸ್ಪತ್ರೆಯಲ್ಲಿ ಸೇರಿದ್ದಾರೆ. ಪೊಲೀಸ್ನವರು ದೂರು ದಾಖಲಿಸಿಕೊಂಡು ಯಾರು ರಾಮಯ್ಯನವರ ಮೇಲೆ ಹಲ್ಲೆ ಮಾಡಿದ್ದಾರೆ ಆ ಇಬ್ಬರು ವ್ಯಕ್ತಿಗಳನ್ನ ಈಗ ಬಂಧಿಸಿದ್ದಾರೆ. ಇನ್ನು ಉಳಿದವ್ರನ್ನ ಬಂಧಿಸಬೇಕಾಗಿದೆ. ತ್ವರಿತವಾಗಿ ಬಂಧಿಸಿರ್ತಕ್ಕಂಥ ಪೊಲೀಸ್ನರಿಗೆ ನಾನು ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೇನೆ. ರಾಮಯ್ಯನವ್ರಿಗೆ ಅಲ್ಲಿನ ಪೊಲೀಸ್ನವರು ಚೆನ್ನಾಗಿ ಗೊತ್ತು ಮತ್ತು ಪೊಲೀಸ್ನವ್ರಿಗೂ ಕೂಡ ರಾಮಯ್ಯನವರ ಮೇಲೆ ವಿಶೇಷವಾದಂಥ ಒಂದು ಗೌರವ, ಆದರಣೆ, ಪ್ರೀತಿ ಇರಿಸ್ಕೊಂಡಿದ್ದಾರೆ. ಇಡೀ ಕೋಲಾರ ಜಿಲ್ಲೆ ಅಷ್ಟೇ ಯಾಕೆ, ಕರ್ನಾಟಕ ರಾಮಯ್ಯನವ್ರ ಮೇಲೆ ವಿಶೇಷ ಒಂದು ಪ್ರೀತಿ ಗೌರವವನ್ನು ತೋರುವುದನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆಂದರೆ ರಾಮಯ್ಯನವರು ತನ್ನ ವ್ಯಕ್ತಿಹಿತ ಸಾಧನೆಗೋಸ್ಕರ ಬದುಕ್ತಾ ಇರುವಂಥವರಲ್ಲ. ಒಂದು ಸಮಷ್ಟಿಯ ಆರೋಗ್ಯಕ್ಕಾಗಿ, ಸಮಷ್ಟಿಯ ಹಿತಕ್ಕಾಗಿ ಅವರು ಆಲೋಚನೆ ಮಾಡ್ತಿರ್ತಾರೆ, ಬರೀತಿರ್ತಾರೆ, ನಾಟಕಗಳನ್ನ ಬರೀತಿರ್ತಾರೆ. ಹೀಗೆ ಇತ್ತೀಚೆಗೆ ರಾಮಯ್ಯನವರು ತುಂಬ ವ್ಯಾಕುಲಗೊಂಡಿದ್ರು. ಅಲ್ಲಿನ ದಲಿತ ಚಳುವಳಿಯ ನಾಯಕರು ತಲುಪಿರಬಹುದಾದಂತಹ ಒಂದು ಸಾಂಸ್ಕೃತಿಕವಾದಂಥ ಅಪಸವ್ಯದ ದಾರಿ, ಅವ್ರು ನಡೀತಾ ಇರುವಂಥ ದಾರಿ, ಅವಣಿಕೆಗಳು ಏನಿದಾವೆ ಅಂಥವುಗಳಿಂದ ಬೇಜಾರಾಗಿ ಆ ಕೋಲಾರ ನೆಲಕ್ಕೆ ನಾನು ವಿದಾಯ ಹೇಳ್ತಿದ್ದೀನಿ ಅಂತ ಹೇಳಿ ಅವರು ಮಂಡ್ಯಕ್ಕೆ ಹೋಗಿ ಮಂಡ್ಯದ ಅಲ್ಲಿನ ಶಾಲಾ ಕಾಲೇಜು ಮಕ್ಕಳಿಗೋಸ್ಕರ, ಅಲ್ಲಿನ ಯುವಕರಿಗೋಸ್ಕರ ನಾಟಕಗಳನ್ನು ರೂಪಿಸ್ತಾ, ಚಿಂತನೆಗಳನ್ನು ಕಟ್ತಾ, ಹೊಸ ಕೊಡುಗೆಗಳನ್ನು ಅಲ್ಲಿ ನೀಡ್ತಾ ಇದ್ರು. ಇತ್ತೀಚೆಗೆ ಅವರು ಆ ಕೋಲಾರದ ಪಾಪರಾಜನಹಳ್ಳಿ ಬೆಟ್ಟದ ಮೇಲೆ ಏನಿದೆ ಅವರ ಮನೆಗೆ ಅವರು ಬಂದಿದ್ದಾರೆ. ಬಂದಾಗ ಈ ರೀತಿಯ ಒಂದು ಹಲ್ಲೆ ಅವರ ಮೇಲಾಗಿದೆ. ಕೋಟಿಗಾನಹಳ್ಳಿ ರಾಮಯ್ಯನವರ ಪ್ರತಿಭೆ ಎಂಥದ್ದು ಅಂದರೆ, ತೆಲುಗಿನಿಂದ ಹೋರಾಟದ ಹಾಡುಗಳನ್ನು ಕನ್ನಡಕ್ಕೆ, ಕನ್ನಡದ ಒಂದು ಲಯಗಳಿಗೆ, ಕನ್ನಡದ ಒಂದು ವಿದ್ಯಮಾನಗಳಿಗೆ, ಕನ್ನಡದ ಒಂದು ಆಗುಹೋಗುಗಳು, ಕನ್ನಡದ ಸಂದರ್ಭ ಏನಿದೆ ಅದಕ್ಕೆ ಅನ್ವಯಿಸಿ ಅವರು ತೆಲುಗಿನಿಂದ ಕನ್ನಡಕ್ಕೆ ವಿಪ್ಲವ ಕಾವ್ಯವನ್ನ ಅನುವಾದಿಸಿ ಹೋರಾಟದ ಹಾಡುಗಳನ್ನು ಹಾಡಿಕೊಟ್ಟವರು. ಕೋಟಿ ಕೋಟಿ ಬಾಧೆಗಳಲ್ಲಿ, ಲಕ್ಷಾಂತರ ನೋವುಗಳಲ್ಲಿ ನೀ ಹುಟ್ಟಿ ಬೆಳೆದೆಯವ್ವ ನನ್ನ ತಂಗಿ ಅನಸೂಯ ಅಂತ ಹೇಳಿ ಅವರು ಒಂದು ಕುಂಬಾರ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆದಾಗ, ಶೇಷಗಿರಿಯಪ್ಪನ ಕೊಲೆ ಆದಾಗ, ಆ ಕುಂಬಾರರು ಬೇರೆ ಯಾರು ಅಲ್ಲ ಅನಸೂಯ, ನೀನು ನನ್ನ ತಂಗಿ ಅಂತ ಹೇಳಿ ಈ ಥರ ಅಸ್ಪೃಶ್ಯೇತರ ಸಾಮಾಜಿಕ ವಲಯಗಳವರನ್ನು ಕೂಡ ನನ್ನ ತಂಗಿ, ನನ್ನ ಅಕ್ಕ, ನನ್ನ ಚಿಕ್ಕಮ್ಮ, ನನ್ನ ದೊಡ್ಡಮ್ಮ, ನನ್ನ ಅಪ್ಪ, ಹೀಗೆ ಅಣ್ಣ ತಮ್ಮ ಅಂತ ಹೀಗೆ ತಬ್ಬಿಕೊಳ್ಳುವ ಒಳಗೊಳ್ಳುವಿಕೆಯ ಸಾಂಸ್ಕೃತಿಕ ಗುಣಪಾಠಗಳನ್ನು ಹೇಳಿಕೊಟ್ಟವರು ರಾಮಯ್ಯನವರು. ಮತ್ತೆ ಆ ರಾಕೇಶನ ಹತ್ಯೆ ಆದಾಗ ಎಡಗೈ ಬಲಗೈ ನಡುವೆ ಕಂದಕ ಸೃಷ್ಟಿಯಾಗಬಾರ್ದು ಅಂತ ಹೇಳಿ ಆ ಎಡಗೈ ಬಲಗೈ ಕಂದಕಗಳನ್ನು ಸೃಷ್ಟಿಯಾಗುವಂಥ ಕಂದಕವನ್ನು ನಿವಾರಣೆ ಮಾಡಿ ಒಗ್ಗೂಡುವ ಪಾಠಗಳನ್ನು ಹೇಳಿಕೊಟ್ಟವರು. ಒಳ ಮೀಸಲಾತಿ ವರ್ಗೀಕರಣದ ಸಂದರ್ಭದಲ್ಲಿಯೂ ಕೂಡ ಎಡಗೈ ಬಲಗೈಗಳ ಈ ಸಮುದಾಯಗಳೇನಿದೆ ಅವುಗಳ ನಡುವೆ ಗುಮಾನಿಗಳು ಬೇಡ, ಪರಸ್ಪರ ಸೀಳಿಕೆಗಳು ಬೇಡ, ಒಂದಾಗಿ ನಡೀಲಿ ಅಂತ ಒಳ ಮೀಸಲಾತಿಯ ವರ್ಗೀಕರಣದ ಪರವಾಗಿ ಹೋರಾಟಕ್ಕೆ ತೊಡಗಿಕೊಂಡವರು. ಅಷ್ಟೇಕೆ ಸಿಂಧ್ ಮಾದಿಗರು ಅನ್ನುವಂತಹ ಒಂದು ಅಲೆಮಾರಿ ಸಮುದಾಯ, ಮಾದಿಗರ ಉಪಕುಲ, ಆ ಸಿಂಧ್ ಮಾದಿಗರ ಸಂಸ್ಕೃತಿಯನ್ನ ಕುರಿತು ಒಂದು ಸಂಶೋಧನಾ ಪ್ರಬಂಧ ಇವತ್ತಿಗೂ ಕೂಡ ಸಂಶೋಧನಾರ್ಥಿಗಳಿಗೆ ಅದೊಂದು ಮಾದರಿ ಪುಸ್ತಕ, ಮಾದರಿ ಗ್ರಂಥ. ಮತ್ತೆ ನಮ್ಮ ಲಕ್ಷ್ಮೀಪತಿ ಕೋಲಾರ ಅವರು ಮಾಸ್ತಿಕರ ಸಂಸ್ಕೃತಿ, ಕೋಟಿಗಾನಹಳ್ಳಿ ರಾಮಯ್ಯನವರು ಬರೆದಿರುವ ಸಿಂಧು ಮಾದಿಗರ ಸಂಸ್ಕೃತಿ, ಇವು ಸಂಶೋಧಕರಿಗೆ ಮಾದರಿ ಗ್ರಂಥಗಳು, ಆಕರಗ ಮೂಲ ಪಠ್ಯಗಳು. ಅಂಥ ಪಠ್ಯಗಳನ್ನು ಕೊಟ್ಟವರು ರಾಮಯ್ಯನವರು. ರಾಮಯ್ಯನವರ ಕಾಣಿಕೆಗಳೆಲ್ಲವೂ ಕೂಡ ಸಾಂಸ್ಕೃತಿಕವಾಗಿ ಕನ್ನಡವನ್ನ, ಕನ್ನಡ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸುವಂಥ ಕಾಣಿಕೆಗಳು, ಕೃತಿ ಕಾಣಿಕೆಗಳು. ಅವರು ಸುಂದರ ಹೂದೋಟಗಳನ್ನು ಬೆಳೆಯುವಂಥ ಕನಸುಗಾರ ಕರ್ನಾಟಕದಲ್ಲಿ. ಅಂಥವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ, ಒಂದು ಸಾಂಸ್ಕೃತಿಕ ಮೇರು ವ್ಯಕ್ತಿತ್ವದ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಅದು ಕೇವಲ ಒಬ್ಬ ವ್ಯಕ್ತಿಯ ಮೇಲೆ ಮಾಡಿರುವ ಹಲ್ಲೆ ಅದಲ್ಲ, ಅದು ಇಡೀ ಕನ್ನಡ ಸಂಸ್ಕೃತಿಯ ಮೇಲೆ, ಆ ಸಂಸ್ಕೃತಿಯ ಗುರುತಾಗಿರುವ, ಸಂಸ್ಕೃತಿಯ ಅಸ್ಮಿತೆಯಾಗಿರುವಂತಹ ಅಂದ್ರೆ ಒಂದು ಗುರುತು, ಒಂದು ಪ್ರಜ್ಞೆಯ ಮೇಲೆ ನಡೆದಿರುವಂತಹ ಹಲ್ಲೆ ಅಂತ ಹೇಳಿ ನಾವಾದರೂ ಭಾವಿಸ್ಬೇಕಾಗುತ್ತೆ. ಇವತ್ತು ಆ ಕೋಲಾರದ ದಲಿತ ಸಂಗಾತಿಗಳು ಕೋಲಾರ ನಗರದಲ್ಲಿ ಇಂಥ ಒಂದು ಹಲ್ಲೆಯನ್ನ ಖಂಡಿಸಿ ಮೌನ ಪ್ರತಿಭಟನೆ ಮಾಡಬೇಕು, ಮೌನ ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಕರೆ ನೀಡಿದ್ದಾರೆ. ಅದು ತೀರಾ ಸ್ವಾಗತಾರ್ಹವಾದದ್ದು. ನಾನು ಅನೇಕ ಗೆಳೆಯರನ್ನ ವಿಚಾರ ಮಾಡಿದೆ. ಕೋಟಿಗಾನಹಳ್ಳಿ ರಾಮಯ್ಯನವ್ರನ್ನ ಹೋಗಿ ನಾನು ನೋಡೋದಕ್ಕೆ ಆಗಿಲ್ಲ, ಭೇಟಿ ಮಾಡೋದಕ್ಕಾಗಿಲ್ಲ. ನಾನು ಫೋನ್ ಮೂಲಕ ಗೆಳೆಯರ ನಡುವೆ ಎಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ರಾಮಯ್ಯನವರು ನನ್ನ ಜೊತೆಗೆ ಮಾತಾಡೋದಕ್ಕಾಗಿಲ್ಲ, ಆಸ್ಪತ್ರೆಯಲ್ಲಿದ್ದರು, ಮಾತಾಡೋಕ್ಕಾಗಿಲ್ಲ. ನಿನ್ನೆಯಿಂದ ಅವರಿಗೆ ಪ್ರಯತ್ನ ಮಾಡ್ತಾ ಇದ್ರು, ಸಾಧ್ಯ ಆಗಿಲ್ಲ. ಆದರೆ ಕಾಲ ಕಾಲದ ಮಾಹಿತಿಗಳನ್ನು ನಾನು ಪಡೆದುಕೊಳ್ತಾ ಇದ್ದೇನೆ. ಇರಲಿ, ರಾಮಯ್ಯನವರು ಗುಣಮುಖರಾಗ್ತಾರೆ. ಅವ್ರಿಗೇನು ಅಷ್ಟು ತೀವ್ರವಾದಂತಹ ಗಾಯಗಳಾಗಿರಲಿ, ಪೆಟ್ಟುಗಳಾಗಿರಲಿ ಆಗಿಲ್ಲ. ವೈದ್ಯರು ಕೂಡ ಒಂದು ಒಳ್ಳೆಯ ಚಿಕಿತ್ಸೆಯನ್ನೇ ನೀಡ್ತಿದ್ದಾರೆ. ನಾನು ಒಂದು ದೊಡ್ಡ ಒಂದು ಪ್ರತಿಭಟನೆ ಕರ್ನಾಟಕದಲ್ಲಿ ಆಯೋಜಿಸೋ ಅಗತ್ಯ ಇದೆ ಅಲ್ಲ ಅಂತ ಹೇಳಿ ಗೆಳೆಯರ ನಡುವೆ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ಇದೊಂದು ಸಂದೇಶ ತಲುಪಬೇಕು ಅಂತ ಒಂದು ವ್ಯಕ್ತಿತ್ವದ ಮೇಲೆ, ಕರ್ನಾಟಕದ ಬಹಳ ದೊಡ್ಡ ವ್ಯಕ್ತಿತ್ವದ ಮೇಲೆ ಹಲ್ಲೆ ಆಗ್ತಾ ಇದೆ ಅಂದ್ರೆ, ಒಂದು ಪ್ರಜ್ಞೆಯ ಮೇಲೆ ಹಲ್ಲೆ ನಡೀತಾ ಇದೆ ಅಂದ್ರೆ ವ್ಯಕ್ತಿಯ ಮೇಲಲ್ಲ, ಅದು ಕರ್ನಾಟಕಕ್ಕೆ ಒಂದು ಸಂದೇಶ ಹೋಗ್ಬೇಕಾದಂತ ಅಗತ್ಯ ಇದೆ. ಇದು ಚುನಾವಣೆಗಳು ನಡೀತಾ ಇರ್ತಕ್ಕಂಥ ಕಾಲ. ಇಂಥ ಕಾಲದಲ್ಲಿ ಪ್ರತಿಭಟನೆಯನ್ನ ಆಯೋಜಿಸೋದು ಕೂಡ ಒಂದು ಸಾಧ್ಯವಿಲ್ಲದ ಒಂದು ಸಂಗತಿಯೂ ಕೂಡ ಆಗಿದೆ. ಆದರೆ ನಾವು ಸಾಮಾಜಿಕ ಜಾಲತಾಣಗಳ ಮೂಲಕ ಈಗಾಗಲೇ ಹಂಚಿಕೊಳ್ತಿದ್ದಾರೆ ಅನೇಕ ಜನ. ರಾಮಯ್ಯನವರ ವಿರುದ್ಧ ನಡೆದಿರುವಂತಹ ಹಲ್ಲೆಯನ್ನ ಖಂಡಿಸಿ ಮಾತುಗಳನ್ನ, ಅಭಿಪ್ರಾಯಗಳನ್ನ, ಅವರ ಯೋಚನೆಗಳನ್ನ ಮಂಡಿಸ್ತಿದ್ದಾರೆ, ಹಂಚಿಕೊಳ್ತಿದ್ದಾರೆ. ಇದು ವ್ಯಾಪಕವಾದಂತಹ ಒಂದು ಖಂಡನಾ ಹೇಳಿಕೆಗಳನ್ನ ದಾಖಲು ಮಾಡುವ, ಅಭಿಪ್ರಾಯಗಳನ್ನ ದಾಖಲು ಮಾಡುವಂಥದ್ದು ಆಗಬೇಕಾಗಿದೆ. ಒಂದು ಸಾರ್ವಜನಿಕ ಪ್ರತಿಭಟನೆ ಈ ಸಾಧ್ಯವಾಗ್ತಾ ಇಲ್ಲ, ಈ ಚುನಾವಣೆಗಳಿರೋ ಕಾರಣ, ನೀತಿ ಸಂಹಿತೆ ಇರುವ ಕಾರಣ. ಆದರೆ ರಾಮಯ್ಯನವರಂಥ ವ್ಯಕ್ತಿತ್ವದ ಜೊತೆಗೆ ನಾವೆಲ್ಲರೂ ನಿಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂದು ನೈತಿಕ ಜವಾಬ್ದಾರಿ. ಅವ್ರಿಗೆ ಒಂದು ನೈತಿಕವಾಗಿ ಬಲ ತುಂಬಬೇಕಾಗಿದೆ ರಾಮಯ್ಯನವ್ರಿಗೂ ಕೂಡ. ಯಾಕಂದ್ರೆ ಅವರೇನು ನೈತಿಕ ಬಲ ತುಂಬಬೇಕು ಅಂದ್ರೆ ಅವರು ಕಾನೂನು ವಿರೋಧವಾದ ಅಥವಾ ಅನೈತಿಕವಾದ ಇನ್ನೊಂದು ಕೆಲಸಗಳಲ್ಲೋ ತೊಡಗಿ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಆಗಿದೆ ಅಂತ ಅರ್ಥ ಅಲ್ಲ. ಈಗ ಯಾರೇ ಒಬ್ಬ ವ್ಯಕ್ತಿಗೆ ಈ ಥರದ ಒಂದು ಹಲ್ಲೆ ನಡೆದಾಗ, ಈ ಥರದ ಜನರಿಂದ ಏಟು ಒದೆ ಬಿದ್ದಾಗ ಒಂದು ಸ್ವಲ್ಪ ಕುಸಿದು ಹೋಗುವಂಥ, ಮಾನಸಿಕವಾಗಿ ಧೈರ್ಯಗೆಡುವಂತಹ ಸಂದರ್ಭಗಳಿರ್ತವೆ, ಮಾನಸಿಕವಾಗಿ ಕುಗ್ಗುವ ಸಂದರ್ಭಗಳಿರ್ತವೆ. ಅದರಿಂದ ನಾವು ಅವರ ಜೊತೆಗೆ ನಿಲ್ಬೇಕಾಗಿದೆ. ಇನ್ನೊಂದು ಮಾತು ಇಲ್ಲಿ ಮುಖ್ಯವಾಗುವಂಥ ಮಾತು, ಹಲ್ಲೆ ನಡೆಸಿರುವಂಥ ಮಂಜುನಾಥ್, ಭೈರಪ್ಪ, ಮುನಿಯಪ್ಪ ಇಂಥವ್ರು ಯಾವ ಸಮುದಾಯದವರು ಅಂದ್ರೆ ನಾಯಕ ಸಮುದಾಯದವರು, ST ನಾಯಕ ಸಮುದಾಯ ಅಲ್ಲ. ನಾಯಕ ಸಮುದಾಯ ಅದು ಒಂದು ಬುಡಕಟ್ಟು ಸಮುದಾಯ. ಏನು ಅಲೆಮಾದಿಗರು ಮತ್ತು ಕಟ್ಟಕಡೆಯ ಅಸ್ಪೃಶ್ಯರೇನಿದ್ದಾರೆ ಅವ್ರಿಗಿಂತ ಒಂದು ಸ್ವಲ್ಪ ಮೇಲಿರಬಹುದು ಸಾಮಾಜಿಕವಾಗಿ. ಆದರೆ ಅಂಥದ್ದೊಂದು ಹಲ್ಲೆಕೋರ ಮನಸ್ಥಿತಿ ಒಂದು ಸ್ವಲ್ಪ ಸಾಮಾಜಿಕ ಸ್ತರದಲ್ಲಿ ಮೇಲಿದ್ದೀವಿ ಅಂದ ಕಾರಣಕ್ಕೇನೆ ಆ ಥರದೊಂದು ಮನಸ್ಥಿತಿ ಇದೆಯಲ್ಲ, ಎಂಥ ರೋಗಗ್ರಸ್ತ ಮನಸ್ಥಿತಿ. ತನ್ನ ತಳದಲ್ಲಿರ್ತಕ್ಕಂಥ ಸಮುದಾಯಗಳನ್ನು ಶೋಷಣೆಗೊಳಪಡಿಸಬೇಕು ಅನ್ನುವ, ಹೆಣ್ಣು ಮಕ್ಕಳನ್ನು ಭೋಗಿಸಬೇಕು ಅನ್ನುವ ಮತ್ತು ಒಂದು ವ್ಯಕ್ತಿಗಳ ಮೇಲೆ ಅಲ್ಲೇ ಆಕ್ರಮಣಗಳು ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿಯನ್ನು ನಾವು ಖಂಡಿಸಬೇಕಾಗತ್ತೆ. ಯಾಕಂದ್ರೆ ಈ ನಾಯಕ ಸಮುದಾಯ ಬೇಡ ಸಮುದಾಯ ಏನಿದೆ ಇದು ಅಂಬೇಡ್ಕರ್ ಅವರ ಹೋರಾಟದ ಮೀಸಲಾತಿಯ ಫಲಾನುಭವಿ ಸಮುದಾಯ. ಅಂಬೇಡ್ಕರ್ ಎಲ್ಲ ಸಮುದಾಯಗಳಿಗೂ ಕೂಡ ತಮ್ಮ ಹೋರಾಟದಿಂದ ಮೀಸಲಾತಿಯನ್ನ, ಹಕ್ಕನ್ನ ಒದಗಿಸಿಕೊಟ್ಟಿದ್ದಾರೆ ನಿಜ. ಆದರೆ ನಮ್ಮ ಒಂದು ನೈತಿಕ ಬಾಧ್ಯತೆ, ನಮ್ಮ ಒಂದು ನೈತಿಕ ಹೊಣೆಗಾರಿಕೆ ಏನಾಗಿರ್ಬೇಕು ಅಂದ್ರೆ ತೀರಾ ಕಟ್ಟಕಡೆಯ ಸಮುದಾಯಗಳನ್ನ ಸಮಭಾವದಿಂದ, ಸೋದರ ಭಾವದಿಂದ ಕಾಣಬೇಕಾಗಿದೆ. ಪ್ರೀತಿ, ಕರುಣ, ಮೈತ್ರಿ ಅನ್ನುವಂಥ ಭಾವಗಳು ಯಾತಕ್ಕಿದಾವೆ? ಬುದ್ಧಗುರು ಕರುಣಾಮೈತ್ರಿಯನ್ನ, ಬಸವಣ್ಣ ದಯೆ ಎನ್ನುವಂಥ ಮೌಲ್ಯವನ್ನ ಬೋಧಿಸಿದ್ದಾದ್ರೂ ಯಾತಕ್ಕೆ? ಯಾತಕ್ಕೆ ಅಂದ್ರೆ ಈ ತರ ಸಾಮಾಜಿಕವಾಗಿ ಅಲಕ್ಷ್ಯಕ್ಕೀಡಾಗಿರುವ ಮತ್ತು ಏಕಕಾಲದಲ್ಲಿ ಆರ್ಥಿಕವಾಗಿಯೂ ಅಲಕ್ಷಿತರಾಗಿ ಸಬಲರಾಗದೆ ಅಂಚಿಗೆ ಸರಿದಿರ್ತಕ್ಕಂಥ ಜನರನ್ನ ನಮ್ಮ ಜೊತೆ ಜೊತೆಗೆ ಸಮತೆಯಿಂದ ಮಮತೆಯಿಂದ ಕರೆದುಕೊಂಡು ಹೋಗ್ಬೇಕು ಅಂತ. ಅದಕ್ಕೋಸ್ಕರ ಈ ದಯೆ, ಕರುಣೆ, ಕ್ಷಮ ಇವೆಲ್ಲ ಬಹಳ ದೊಡ್ಡ ಮೌಲ್ಯಗಳು, ಇವನ್ನ ನಾವು ಅಳವಡಿಸ್ಕೋಬೇಕಾಗಿದೆ. ನೋಡಿ, ದಲಿತರ ಮೇಲೆ ಈ ತರ ಹಲ್ಲೆ ಆಕ್ರಮಣಗಳು, ಅತ್ಯಾಚಾರಗಳಾಗ್ತವಲ್ಲ, ದಲಿತರೇನಾದ್ರೂ ಹಿಂತಿರುಗಿ ವಾಪಸ್ಸು ಈ ಹಲ್ಲೆ ಮಾಡೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಇವೆಲ್ಲ ಏನು ಮಾಡ್ತಿದಾರ? ಅಹಿಂಸೆಯೇ ಪರಮ ಮೌಲ್ಯ, ಪ್ರೀತಿಯೇ ಮೌಲ್ಯ, ಮಾನವತೆಯೇ ಮೌಲ್ಯ. ದಲಿತರು ಈ ಸಮಾಜದಿಂದ ಅನ್ಯಾಯಕ್ಕೆ ಗುರಿಯಾಗಿ, ಶೋಷಣೆ, ದಬ್ಬಾಳಿಕೆ, ಕ್ರೌರ್ಯಕ್ಕೆ ಗುರಿಯಾಗಿ ಇನ್ನೂ ಉಸಿರಾಡ್ತಾ ಇದ್ದಾರಲ್ಲ, ಅದು ಸಂವಿಧಾನ ಕೊಟ್ಟಿರುವ ಹಕ್ಕುಗಳಿಂದ, ಬಾಬಾ ಸಾಹೇಬರ ಹೋರಾಟದ ಫಲಗಳಿಂದ, ದಲಿತ ಚಳುವಳಿ ಒಂದು ಸ್ವಾಭಿಮಾನದ ಹೋರಾಟವನ್ನು ರೂಪಿಸ್ತಲ್ಲ ರಾಮಯ್ಯನವರು ಕೂಡ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಮತ್ತು ಉಳಿದ ಸಂಗಾತಿಗಳ ಜೊತೆಯಲ್ಲಿ ಸೇರಿ ಹೋರಾಟ ರೂಪಿಸಿದ್ರಲ್ಲ, ಆ ಹೋರಾಟ ರೂಪಿಸಿದ್ರಿಂದಾಗಿ ದಲಿತರು ಇವತ್ತು ಒಂದು ಸ್ವಲ್ಪ ನಿರಾಳವಾಗಿ ಇದ್ದಿದ್ರಲ್ಲಿ ಉಸಿರಾಡುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿರೋದು. ಇಂಥ ಚಳುವಳಿಯೇ ಬರದೇ ಇದ್ದಿದ್ರೆ, ದಲಿತ ಚಳುವಳಿ ಹುಟ್ಟದೇ ಇದ್ದಿದ್ರೆ, ಬಸವಣ್ಣ ಬರದೇ ಇದ್ದಿದ್ರೆ, ಬುದ್ಧಗುರು ಬರದೇ ಇದ್ದಿದ್ರೆ, ಕುವೆಂಪು ಬರದೇ ಇದ್ದಿದ್ರೆ ಏನಾಗಿರ್ತಿತ್ತು ಅಂತ ಯೋಚಿಸಬೇಕು. ಈ ಹಿಂದೂ ಮತೀಯವಾದಿಗಳು, ವೈದಿಕಾರ್ಯರ ಈ ಜಾತಿ ಗರ್ವಾಂಧರ ಹಿಂಸೆಗೆ ಇನ್ನಷ್ಟು ಗುರಿಯಾಗಬೇಕಾಗಿತ್ತು, ಹಲ್ಲೆಗೆ, ಅತ್ಯಾಚಾರಕ್ಕೆ ಮತ್ತಷ್ಟು ಗುರಿಯಾಗಬೇಕಾಗಿತ್ತು. ಸಂವಿಧಾನದಲ್ಲಿ ಏನು ಕಾನೂನುಗಳಿದ್ದಾವೆ, ಆ ಕಾನೂನುಗಳು ಎದುರುಕೊಂಡು ಈ ಜನ ದಲಿತರ ಮೇಲೆ ಅಷ್ಟೊಂದು ತೀವ್ರವಾದ ದೌರ್ಜನ್ಯ, ದಬ್ಬಾಳಿಕೆಗಳು ನಡೆಸ್ತಾ ಇಲ್ಲ ಅಷ್ಟೇ. ಆದರೆ ರಾಮಯ್ಯನವರಂಥ ದೊಡ್ಡ ವ್ಯಕ್ತಿತ್ವದ ಮೇಲೆ ಒಂದು ದೌರ್ಜನ್ಯ ನಡೆಸಿದ್ದಾರೆ ಅಂದ್ರೆ ಈ ಸಾಮಾನ್ಯರನ್ನ ಬಿಡ್ತಾರ ಜನ? ಯೋಚನೆ ಮಾಡಬೇಕು. ಆದ್ರಿಂದ ಅಂತ ಹಲ್ಲೆಕೋರರು ಯಾರೇ ಆಗಿರಲಿ, ನಿರ್ದಾಕ್ಷಿಣ್ಯವಾಗಿ ಕಠಿಣವಾಗಿ ಕಾನೂನಾತ್ಮಕ ಕ್ರಮವನ್ನ ಜರುಗಿಸಬೇಕಾಗಿದೆ. ಕರ್ನಾಟಕದ ಜನತೆ ಮನೆಗಾಣಬೇಕಾಗಿದೆ. ಕರ್ನಾಟಕದಲ್ಲಿಯೇ ಬಸವಣ್ಣ ಹುಟ್ಟಿರೋದು, ಬುದ್ಧನ ನಂತರದಲ್ಲಿಯೇ. ಕರ್ನಾಟಕದಲ್ಲಿಯೇ ಪ್ರೊಫೆಸರ್ ಬಿ ಕೃಷ್ಣಪ್ಪನಂತವ್ರು ಹುಟ್ಟಿರೋದು ದಲಿತ ಚಳುವಳಿಯನ್ನ ಕಟ್ಟೋದಕ್ಕೆ. ಕರ್ನಾಟಕದಲ್ಲಿಯೇ ಕೋಟಿಗಾನಹಳ್ಳಿ ರಾಮಯ್ಯ ಅಂತ ಅಪ್ರತಿಮ ಕವಿ, ನಾಟಕಕಾರ, ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ ಹುಟ್ಟಿರೋದು. ಅಂತ ಅನನ್ಯ ಗುರುತುಗಳನ್ನ, ವ್ಯಕ್ತಿತ್ವಗಳನ್ನ ಜತನವಾಗಿ ಕಾಪಾಡಿಕೊಳ್ಬೇಕಾಗಿರುವಂಥ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ, ನಮ್ಮೆಲ್ಲರ ಮೇಲಿದೆ. ಆ ಹೆಣ್ಣು ಮಕ್ಕಳನ್ನ ಶಾಲಾ ಮಕ್ಕಳನ್ನ, ಎಳೆ ಕಂದಮ್ಮಗಳನ್ನ, ಎಲ್ಲರನ್ನೂ, ಎಲ್ಲ ಸಾಮಾಜಿಕ ವಲಯಗಳನ್ನ ಸೇರಿಸಿಕೊಂಡು ಒಟ್ಟಿಗೆ ಒಂದು ಆದಿಮ ಜೀವತಾಣದಲ್ಲಿ, ಆದಿಮ ಸಾಂಸ್ಕೃತಿಕ ಕೇಂದ್ರದಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಲ್ಲ ರಾಮಯ್ಯನವರು. ಮತ್ತೆ ಆದಿಮ ಲಿವಿಂಗ್ ಸ್ಕೂಲ್ ಅಂತ ಮಾಡಿ ನಾವು ಉಳಿವಿನ ಪಾಠಗಳನ್ನ ಏನು ಕೊಡಬೇಕು ಮಕ್ಕಳಿಗೆ ಅಂತ ಹೇಳಿ ನೀಡ್ತಾ ಇದ್ರಲ್ಲ ರಾಮಯ್ಯನವರು, ಬುಡ್ಡಿ ದೀಪ ಅನ್ನುವಂಥದ್ರ ಮೂಲಕ ನೀಡ್ತಾ ಇದ್ರಲ್ಲ. ಮತ್ತೆ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಮೊಬೈಲ್ ಲೈಬ್ರರಿ ಒಂದು ಮಾಡ್ತಾ ಆ ಮೂಲಕ ಅಕ್ಷರದ ಚಳುವಳಿಗಳನ್ನ ಮಾಡ್ತಾ ಇದ್ದಾರಲ್ಲ ರಾಮಯ್ಯನವರು. ರಾಮಯ್ಯನವ್ರಿಗಿಂತ ದೊಡ್ಡ ವ್ಯಕ್ತಿತ್ವ ಬೇಕೆ? ರಾಮಯ್ಯನವ್ರ ಮೇಲೆ ಈ ತರ ಹಲ್ಲೆ ನಡೆಸೋದಕ್ಕೆ ಮತ್ತೊಂದು ಬಗೆಯಲ್ಲಿ ಕಾರಣಗಳನ್ನ ನಾವು ಕಂಡುಕೊಳ್ಬೇಕಾಗಿದೆ. ಜನ ಯಾಕೆ ಹಲ್ಲೆ ನಡೆಸಿದ್ರು? ರಾಮಯ್ಯನವರು ಬೆಟ್ಟ ಸೇರಿ ಆ ಬೆಟ್ಟವನ್ನ ರಕ್ಷಣೆ ಮಾಡ್ತಾ ಇದ್ರು, ಬಲಭದ್ರನ ತರ ಒಂದು ಏನು ರಕ್ಷಣಾ ಕವಚ ಆಗಿ ಆ ಬೆಟ್ಟದಲ್ಲಿ ರಾಮಯ್ಯ ಇದ್ದಾರೆ ಅಂದ್ರೆ ಯಾರೇ ಕಳ್ಳ ಗಣಿಗಾರಿಕೆಗಳ ಜನ ಆಗಿರ್ಲಿ, ಆ ಬೆಟ್ಟವನ್ನ ಸ್ಫೋಟ ಮಾಡೋದಕ್ಕೆ, ಬೆಟ್ಟಕ್ಕೆ ಹೊಂದ್ಕೊಂಡಿರುವಂಥ ಗುಟ್ಟೆಗಳನ್ನ ಸ್ಫೋಟ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ರಾಮಯ್ಯನವರು. ಮತ್ತು ಅಕ್ರಮ ಮರಗಳನ್ನ ಕಡಿದು ಸಾಗಿಸುವಂತಹ ನಾಟಾ ಕಳ್ಳರು ಇರ್ತಾರಲ್ಲ, ಅಂಥವ್ರು ಅಲ್ಲಿಗೆ ಬರೋಕ್ಕಾಗ್ತಿರ್ಲ. ಮತ್ತು ಭೂಗಳ್ಳರು ಇರ್ತಾರಲ್ಲ, ಭೂಗಳ್ಳರು ಬರೋದಕ್ಕಾಗ್ತಾ ಇರ್ಲಿಲ್ಲ. ರಾಮಯ್ಯನವ್ರು ಇದ್ದಾರೆ ಅಂತಂದ್ರೆ ಅಲ್ಲಿ ಆದಿಮ ಇದೆ, ಆದ್ ಕೊಮ್ಮಣ್ಣರು ಇದ್ದಾರೆ, ಆಮ ರಾಮಚಂದ್ರ ಇದ್ದಾರೆ, ತುಂಬಾ ಜನ ಇದ್ದಾರೆ ಆ ಬೆಟ್ಟನ ಕಾಯ್ತಾ ಇರುವಂತ ರಕ್ಷಕರು. ಇಂಥ ಬೆಟ್ಟ ಕಾಯುವಂತ ರಕ್ಷಕರೇ ಅಲ್ಲಿಲ್ಲ ರಾಮಯ್ಯನವರು ಮತ್ತು ರಾಮಯ್ಯನವರು ರೂಪಿಸಿದಂಥ ವ್ಯಕ್ತಿಗಳು ಅಲ್ಲಿಲ್ಲ ಅಂದ್ರೆ ಒಂದ್ 2-3 ವರ್ಷಗಳಲ್ಲಿ ಇಡೀ ಕೋಲಾರದ ಬೆಟ್ಟವನ್ನೇ ಕರಗಿಸಿ ಬಿಡ್ತಾರೆ ಈ ಗಣಿಗಳ್ಳರು, ಗಣಿ ಉದ್ಯಮಿಗಳಿದಾರಲ್ಲ, ಕಳ್ಳರು, ಭೂಗಳ್ಳರು ಇದಾರಲ್ಲ, ಇಡೀ ಬೆಟ್ಟನೇ ಕರಗಿಸ್ಬಿಡ್ತಾರೆ. ಬೆಟ್ಟನೇ ಸ್ಫೋಟ ಮಾಡಿ ಇವತ್ತು ಎಷ್ಟೆಷ್ಟು ಬೆಟ್ಟಗಳು ಹಾಳಾಗಿದ್ದಾವೆ. ನೀವು ರಾಮನಗರದ ಮೈಸೂರು ರಸ್ತೆಯಲ್ಲಿ ರಾಮನಗರದ ಕಡೆಗೆ ಹೋದ್ರೆ ಎಡಬದಿ ಎರಡೂ ಕಡೆಗಿರುವಂತ ಗುಟ್ಟೆಗಳು, ಬೆಟ್ಟಗಳು ಸ್ಫೋಟ ಮಾಡಿ ಬೆಂಗಳೂರು ಮಹಾನಗರ ಕಟ್ಟೋದಕ್ಕೆ ಇವತ್ತು ಅಲ್ಲಿನ ಬೆಟ್ಟಗಳು ಗುರುತುಗಳಿಲ್ಲ, ಎಷ್ಟೋ ಬೆಟ್ಟಗಳು ಖಾಲಿಯಾಗಿ ಹೋದ್ವು. ತುಮಕೂರು ರಸ್ತೆಗೆ ನೀವು ಹೋದ್ರೆ ಮರಮಂಡಿಗೆಗಳು, ಬೆಟ್ಟ ಗುಡ್ಡೆಗಳು ಎಲ್ಲ ಗಣಿಗಾರಿಕೆ ಆಪೋಷಣ ತಗೊಳ್ತು. ಒಂದು ನದಿ ಮರಳು, ಹಳ್ಳದ ಮರಳು ಎಲ್ಲ ಆಪೋಷಣ ತಗೊಳ್ತು ಬೆಂಗಳೂರು ಮಹಾನಗರ. ಅಂದ್ರೆ ಇಲ್ಲಿರ್ತಕ್ಕಂಥ ಉದ್ಯಮಿಗಳು, ಇಲ್ಲಿರ್ತಕ್ಕಂಥ ಬಂಡವಾಳಶಾಹಿಗಳು, ಅಂತ ಬಂಡವಾಳಶಾಹಿಗಳು, ನೀತಿಗೆಟ್ಟ ಬಂಡವಾಳಶಾಹಿಗಳು ಏನು ಕೋಲಾರದ ಬೆಟ್ಟಗುಡ್ಡಗಳನ್ನ, ಅಲ್ಲಿನ ತೊರೆ ನದಿಗಳನ್ನ ಎಲ್ಲ ಆಪೋಷಣ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದನ್ನೆಲ್ಲ ರಕ್ಷಣೆ ಮಾಡ್ತಾ ಇರೋದು ಕೋಟಿಗಾನಹಳ್ಳಿ ರಾಮಯ್ಯನವರು ಮತ್ತು ರಾಮಯ್ಯನವರ ಸಂಗಾತಿಗಳು. ಈಗ ನಾವೆಲ್ಲ ಹೋಗಿ ಬರ್ತಾ ಇರ್ತೀವಿ. ನನ್ನ ಮಕ್ಕಳು ಆ ಆದಿಮ ಸಾಂಸ್ಕೃತಿಕ ಕೇಂದ್ರದ ಉತ್ಪನ್ನಗಳು ಸಾಂಸ್ಕೃತಿಕವಾಗಿ ನಾನು ಆದಿಮ ಸಾಂಸ್ಕೃತಿಕ ಕೇಂದ್ರದ ಜೊತೆಗಿರುವಂಥವನು, ಆ ಬುಡ್ಡಿ ದೀಪದ ಜೊತೆಗಿರುವಂಥವನು, ಆದಿಮ ಲಿವಿಂಗ್ ಸ್ಕೂಲ್ ಜೊತೆಗಿರುವಂಥವನು, ಆದಿಮ ಲಿವಿಂಗ್ ಟೈಮ್ಸ್ ಪತ್ರಿಕೆಯ ಜೊತೆಗಿರುವಂಥವನು. ಲಕ್ಷ್ಮೀಪತಿ ಕೋಲಾರ ಅವರು, ಶ್ರೀಪಾದ್ ಭಟ್ರು, ಡಾಕ್ಟರ್ CG Lakshmipathi, ತುಂಬ ಜನ ಇದ್ದೀವಿ ನಾವೆಲ್ಲ. ಪಿಚ್ಚಳ್ಳಿ ಶ್ರೀನಿವಾಸ್ ಅವರು, ನಾವು ಹೆಸರು ಹೇಳ್ಕೊಂಡು ಹೋದರೆ ನಮ್ಮ ಅಮಾಸ ವಿಶ್ವನಾಥ ನಾಯ್ಕ್, ತುಂಬ ಜನ ಇದ್ದಾರೆ. ಹೆಸರೆಲ್ಲನೂ ನಾವು ಪಟ್ಟಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಇವರೆಲ್ಲ ನಾವೆಲ್ಲ ಸೇರಿ ಇಂಥದ್ದೊಂದು ತಾಣವನ್ನು ನಿರ್ಮಿಸಿರುವಾಗ ಇದನ್ನು ರಕ್ಷಣೆ ಮಾಡಿಕೊಳ್ಳುವ ಮತ್ತು ಅದನ್ನು ಕಟ್ಟಿದ ಮೂಲ ವ್ಯಕ್ತಿಯನ್ನು ಕೂಡ ಜೊತೆಗೆ ನಿಂತು ಸದಾ ನೈತಿಕವಾಗಿ ಬೆಂಬಲ ತುಂಬುತ್ತಾ ಅವರನ್ನು ಕೂಡ ಸಂಭಾಳಿಸುವಂತಹ, ಅವರ ಕ್ಷೇಮವನ್ನು ಕಾಪಾಡುವ ಹೊಣೆಗಾರಿಕೆ ಎಲ್ಲ ನಮ್ಮ ಮೇಲೆ ಮತ್ತು ಎಲ್ಲ ಪ್ರಜ್ಞಾವಂತರ ಮೇಲೆ ಇದೆ. ಯಾಕಂದರೆ ಸಾಮಾನ್ಯ ವ್ಯಕ್ತಿತ್ವ ಅಲ್ಲ ರಾಮಯ್ಯನವರು. ದಲಿತ ಚಳುವಳಿ ಕಟ್ಟಿ ಹೋರಾಟದ ಹಾಡುಗಳನ್ನು ಕೊಟ್ಟು ಅಂಬೇಡ್ಕರ್ ಚಿಂತನೆಗಳನ್ನು ಜೀವಂತ ಇರಿಸಿ ಅಂಬೇಡ್ಕರ್ ಹೋರಾಟದ ರಥವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತಹ ಒಂದು ಪ್ರಾಮಾಣಿಕ ಧ್ವನಿ, ಒಬ್ಬ ಪ್ರಾಮಾಣಿಕ ದುಡಿಮೆಗಾರ ಕೋಟಿಗಾನಹಳ್ಳಿ ರಾಮಯ್ಯನವರು. ಅವರ ಜೊತೆಗೆ ನಾವು ನಿಲ್ಲೋಣ ಅಂತ ಹೇಳಿ ಅತ್ಯಂತ ಪ್ರೀತಿಯಿಂದ ನಾನು ಕೇಳ್ತಾ ಇದ್ದೇನೆ ಗೆಳೆಯರೇ. ಇಷ್ಟು ವಿಚಾರ. ಎಲ್ಲರಿಗೂ ನಮೋ ಬುದ್ಧಾಯ, ಶರಣು ಶರಣಾರ್ಥಿ, ಜೈ ಭೀಮ್.